ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಇವತ್ತು ಹಾಸನ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮಗೆ ಗೊತ್ತೇ ಇದೆ ಹಾಸನ ಈಗ ಯಾವ ರೀತಿಯಾಗಿ ಹೆಚ್ಚು ಸುದ್ದಿಯಲ್ಲಿರುವಂತಹ ಜಿಲ್ಲೆ ಅಂತ. ಯಾಕಂದ್ರೆ ಮಣ್ಣಿನ ಮಗ, ರೈತನ ಮಗ ದೇವೇಗೌಡರ ಕಾರಣಕ್ಕೆ, ಅವರು ಪ್ರಧಾನಿ ಆದ್ರು ಅನ್ನೋ ಕಾರಣಕ್ಕೆ ಹಾಸನಕ್ಕೆ ಹೆಚ್ಚು ಪ್ರಖ್ಯಾತಿ ಬಂತು. ಅದರ ಜೊತೆಗೆ ಈಗ ಸದ್ಯದ ಬೆಳವಣಿಗೆಯನ್ನ ಗಮನಿಸಿ ನೋಡೋದಾದ್ರೆ ಇದೇ ಕುಟುಂಬದ, ಅಂದ್ರೆ ಮಾಜಿ ಪ್ರಧಾನಿ ದೇವೇಗೌಡ ಅವರ ಮೊಮ್ಮಗ Prajwal Revanna ಅಶ್ಲೀಲ ಪೆನ್ ಡ್ರೈವ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕುಖ್ಯಾತಿ ಕೂಡ ಬಂದಿರೋದು ಅಷ್ಟೇ ಸತ್ಯ. ಸೊ ಪ್ರಮುಖವಾಗಿ Hassan JDS ನಲ್ಲಿ ಏನಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮಾಜಿ ಸಿಎಂ HD Kumaraswamy ಅವರ ಮಗ Nikhil Kumaraswamy ರಾಜಕೀಯದ ಜೊತೆಗೆ ಸಿನಿಮಾ ಕೆಲಸಗಳಲ್ಲೂ ಕೂಡ ಆಕ್ಟಿವ್ ಆಗಿದ್ರು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾಗಿಂತ ಹೆಚ್ಚಾಗಿ ರಾಜಕೀಯದಲ್ಲಿ ತೊಡಗಿಸ್ಕೊಂಡಿರ್ತೀನಿ, ಈಗ ಒಂದ್ ರೀತಿ ಕಂಪ್ಲೀಟ್ 100% ಎಫರ್ಟ್ ರಾಜಕೀಯಕ್ಕೆ ಹಾಕೋದು, ಸೊ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿರೋದಾಗಿ ಒಂದು ಪರೋಕ್ಷವಾದಂತ ಸುಳಿವನ್ನ ಕೊಟ್ಟಿದ್ರು. ಇವರ ಈ ಮಾತು ರಾಜ್ಯ ರಾಜಕಾರಣದಲ್ಲೂ ಕೂಡ ಹೊಸ ಸಂಚಲನಕ್ಕೆ ಕಾರಣ ಆಯ್ತು. ದೇವೇಗೌಡರ ಕಾಲದಿಂದ JDS ಭದ್ರಕೋಟೆಯಾಗಿದ್ದ ಹಾಸನ ಲೋಕಸಭಾ ಕ್ಷೇತ್ರವನ್ನ ಕಳೆದುಕೊಂಡಿದ್ದು ಅಲ್ಲಿಂದಾನೇ ಹೊಸ ಅಧ್ಯಾಯ ಶುರು ಮಾಡೋದಾಗಿ Nikhil Kumaraswamy ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಚುನಾವಣೆಯಲ್ಲಿ ಗೆಲುವು ಸೋಲು ಸಹಜ, ಸೋತ್ ಮಾತ್ರಕ್ಕೆ ನಾವು ಕೈಕಟ್ಟಿ ಮನೇಲಿ ಕೂರೋದಿಲ್ಲ ಅಂತ Nikhil Kumaraswamy ಹೇಳಿದ್ದಾರೆ. ಸೊ ಹಾಸನ ಜಿಲ್ಲೆಯಲ್ಲಿ ಮುಂದೆ ಪಕ್ಷ ಕಟ್ಟೋ ಕೆಲಸ ಮಾಡ್ತೇನೆ, ಕಾರ್ಯಕರ್ತರಿಗೆ ಧೈರ್ಯ ತುಂಬಿ ಪಕ್ಷವನ್ನ ಬಲಪಡಿಸ್ತೀವಿ ಅನ್ನೋ ಮಾತನ್ನ ನಿಖಿಲ್ ಕುಮಾರಸ್ವಾಮಿಯೇ ಹೇಳಿದ್ದಾರೆ. ಸೊ JDS ಕೋಟೆಯಲ್ಲಿ ಪಕ್ಷದ ಸಂಘಟನಾ ದೃಷ್ಟಿಯಿಂದ ನಿಖಿಲ್ ಕುಮಾರಸ್ವಾಮಿಗೆ ಹೆಚ್ಚಿನ ಜವಾಬ್ದಾರಿಯನ್ನ ನೀಡಿದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಅನುಕೂಲಕರ ವಾತಾವರಣ ಸೃಷ್ಟಿಯಾಗಬಹುದು. ಕಾರ್ಯಕರ್ತರು, ಮುಖಂಡರಲ್ಲಿ ಹೊಸ ಚೈತನ್ಯಕ್ಕೂ ಕೂಡ ಇದು ಕಾರಣ ಆಗಬಹುದು ಅನ್ನೋ ಚರ್ಚೆ ಸ್ಟಾರ್ಟ್ ಆಗಿದೆ. ಇನ್ನು ಅಶ್ಲೀಲ ಪೆನ್ಡ್ರೈವ್ ಪ್ರಕರಣದಿಂದ ಲೋಕಸಭಾ ಚುನಾವಣೆಯಲ್ಲಿ Prajwal Revanna ಸೋತ್ ಮೇಲಂತೂ JDS ಮುಖಂಡರಲ್ಲಿ ಮುಂದೆ ಏನು ಅನ್ನೋದು ಚಿಂತೆ ಸಹಜವಾಗೇ ಕಾಡ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ Nikhil Kumaraswamy ಒಂದ್ ರೀತಿ ಆಶಾ ಕಿರಣವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಳೆದ ಒಂದು ದಶಕಗಳಿಂದ ಹಾಸನ ಅಂತಂದ್ರೆ ಅದರ ಹಿಡಿತ ಇದ್ದಿದ್ದು HD Revanna ಅವರ ಕುಟುಂಬಕ್ಕೆ. HD Kumaraswamy ಅವರು ಹಾಸನವನ್ನ ರೇವಣ್ಣ ಕುಟುಂಬಕ್ಕೆ ಬಿಟ್ಟು ರಾಮನಗರ, ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಹೆಚ್ಚಾಗಿ ಬ್ಯುಸಿಯಾದ್ರು. ಆದ್ರೆ HD Revanna ಕುಟುಂಬ ಸದ್ಯ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಹಾಗೆ ಅಪಹರಣ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿದೆ. JDS ಭದ್ರಕೋಟೆಯಂತಿದ್ದ ಹಾಸನದಲ್ಲಿ Prajwal Revanna ಸೋತಿದ್ದಾರೆ. ಒಟ್ಟಾರೆ ರೇವಣ್ಣ ಕುಟುಂಬಕ್ಕೆ ಇದೊಂದು ರೀತಿ ದೊಡ್ಡ ಹಿನ್ನಡೆ ಹಾಸನದಲ್ಲಿ. ಸೊ JDS ವರಿಷ್ಠ HD ದೇವೇಗೌಡರು 92ರ ಇಳಿ ವಯಸ್ಸಿನಲ್ಲೂ ಕೂಡ ಜಿಲ್ಲೆಯನ್ನ ಸುತ್ತಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರು. ಆದ್ರೆ ಮತದಾನ ಪೂರ್ವ ಹಾಗೆ ನಂತರದ ಘಟನಾವಳಿಗಳು ಮಾನಸಿಕವಾಗಿ ಘಾಸಿಯನ್ನ ಮಾಡಿದೆ ಅನ್ನೋದು ಕೂಡ ಸತ್ಯ.
ತಮ್ಮ ರಾಜಕೀಯ ಜೀವನದಲ್ಲಿ ಒಂಚೂರು ಕಪ್ಪು ಚುಕ್ಕೆಯನ್ನ ಹೊಂದಿಲ್ಲದ ಗೌಡರ ಬಗ್ಗೆ ಜಿಲ್ಲೆಯ ಜನತೆಗೆ ಅಪಾರವಾದ ಗೌರವ ಇದೆ. ಪಕ್ಷದ ಮುಖಂಡರಿಗೆ ದೊಡ್ಡ ಗೌಡರು ತಂದೆ ಸಮಾನ. ಪ್ರಸ್ತುತ ಅವರ ಅನಾರೋಗ್ಯದ ಪರಿಣಾಮ ಪದೇ ಪದೇ ಜಿಲ್ಲೆಗೆ ಬಂದು ಪಕ್ಷ ಸಂಘಟನೆ ಮಾಡೋದು ಕಷ್ಟ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ Nikhil Kumaraswamy ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯ ಬಗ್ಗೆ ಹೆಚ್ಚು ಗಮನ ಕೊಟ್ರೆ ಒಂದಿಷ್ಟು ಚೈತನ್ಯ ಬರುತ್ತೆ ಅನ್ನೋ ಲೆಕ್ಕಾಚಾರ JDS ನಾಯಕರಿಗಿದೆ. HD Kumaraswamy ಅವರು ಕೇಂದ್ರ ಸಚಿವರಾಗಿರೋ ಕಾರಣ ಅವರಿಗೆ ಜವಾಬ್ದಾರಿ ಸಹಜವಾಗಿ ಜಾಸ್ತಿ ಇರುತ್ತೆ. ಅದರ ನಡುವೆಯೂ ಆಗಾಗ್ಗೆ ಜಿಲ್ಲೆಗೆ ಬಂದು ಹೋಗೋದಷ್ಟೇ ಅಲ್ಲ, ನಾಯಕರು ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೆ ಆದ್ರೆ ಸೊರಗಿರುವಂತಹ JDS ಪಾಳ್ಯಕ್ಕೆ ಒಂಚೂರು ಟಾನಿಕ್ ಸಿಕ್ಕ ಹಾಗಾಗುತ್ತೆ ಅನ್ನೋದು ಪಕ್ಷದ ವಲಯದಲ್ಲಿ ಕೇಳ್ಬರ್ತಾ ಇರೋ ಮಾತು. ಹಾಗೆ ನಿಖಿಲ್ ಹಾಸನಕ್ಕೆ ಈಗ ಯಾಕೆ ಅನಿವಾರ್ಯ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಇದಕ್ಕೂ ಮುಂಚೆ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರದ ಹೊರತಾಗಿ ಟಿಕೆಟ್ ವಿಷಯ ಮತ್ತಿತರ ಸಂಗತಿಗಳ ಬಗ್ಗೆ HD Revanna ಕುಟುಂಬದ್ದೇ ಫೈನಲ್ ಅನ್ನೋ ಹಾಗಿತ್ತು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ Nikhil Kumaraswamy ಜಿಲ್ಲಾ ರಾಜಕಾರಣದ ವಿಷಯದಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದು ಅನಿವಾರ್ಯ ಅನ್ನೋ ವಾದವನ್ನ ಒಪ್ಪೋರ ಸಂಖ್ಯೆ ಜಾಸ್ತಿ ಇದೆ. ತಂದೆ ಕುಮಾರಸ್ವಾಮಿ ಹಾಗೇನೆ ಕಾರ್ಯಕರ್ತರು ಮುಖಂಡರನ್ನ ಗೌರವದಿಂದ ಕಾಣೋ ಮನೋಭಾವವನ್ನ Nikhil Kumaraswamy ಹೊಂದಿರೋ ಕಾರಣ ಜಿಲ್ಲೆಯ ಜವಾಬ್ದಾರಿಯನ್ನ ಹೊತ್ಕೊಂಡ್ರೆ ಅನುಕೂಲ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಆದ್ರೆ ಜಿಲ್ಲಾ ರಾಜಕಾರಣಕ್ಕೆ ಅವರು ತಲೆ ಹಾಕೋದು ಅಷ್ಟೊಂದು ಈಸಿ ಅಲ್ಲ ಅನ್ನೋದು ಕೂಡ ವಾಸ್ತವ. ಪಕ್ಷದ ನಿಷ್ಠಾವಂತ ಮುಖಂಡರು ಕಾರ್ಯಕರ್ತರಿಗೆ HDK ಬಗ್ಗೆ ವಿಶೇಷ ಗೌರವ ಇದೆ. ರೇವಣ್ಣಗೆ ಇರುವಷ್ಟೇ ಸಂಖ್ಯೆಯಲ್ಲಿ ಕುಮಾರಣ್ಣ ಬೇಕು, ನಿಖಿಲ್ ಬೇಕು ಅನ್ನೋರು ಕೂಡ ಇದ್ದಾರೆ. ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಜಿಲ್ಲೆ ಬಗ್ಗೆ ಹೆಚ್ಚಿನ ಗಮನ ನೀಡಿ ಅನ್ನೋ ಕೋರಿಕೆಯ ಆಹ್ವಾನವನ್ನ ಜಿಲ್ಲಾ ಮುಖಂಡರು ಈಗಾಗಲೇ ಕೊಟ್ಟಿದ್ದಾರೆ ಅನ್ನೋ ಸಂಗತಿ ಕೂಡ ಚರ್ಚೆ ಆಗ್ತಾ ಇದೆ. ರೇವಣ್ಣ ಅವರಿಗೆ ಕಷ್ಟದ ದಿನಗಳು ಇಂದಲ್ಲ ನಾಳೆ ಸರಿ ಹೋಗಬಹುದು, ನಂತರ ಮುಂಚೆ ಇದ್ದ ಹಾಗೇನೆ ನಾಯಕತ್ವ ನೋಡಿಕೊಳ್ತಾರಾ ಅನ್ನೋದು ಕೂಡ ಜಿಲ್ಲೆಯ ಕೆಲವು ಮುಖಂಡರು ಕೇಳೋ ಪ್ರಶ್ನೆ. ಇಷ್ಟೆಲ್ಲ ಆದರೂ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಸಂದರ್ಭದಲ್ಲಿ ಶ್ರಮಿಸ್ಲಿಲ್ವಾ ಅಂತ ಪ್ರಶ್ನೆ ಮಾಡೋರು ಇದ್ದಾರೆ. ಈ ವಿಷಯದಲ್ಲಿ ದೊಡ್ಡಗೌಡರ ಸೂಚನೆಯೇ ಫೈನಲ್. ಅವರು ಯಾವ ಆದೇಶ ನೀಡ್ತಾರೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಇನ್ನು ಪೆನ್ಡ್ರೈವ್ ಪ್ರಕರಣದಿಂದ ಜೆಡಿಎಸ್ಗೆ ಜಿಲ್ಲೆಯಲ್ಲಿ ಹಿನ್ನಡೆಯಂತೂ ಆಗಿದೆ. HD Revanna Bhavani ಅವರು ಆರೋಪದಿಂದ ಹೊರಗಡೆ ಬರ್ತಾರೆ. ರೇವಣ್ಣ ಕುಮಾರಣ್ಣ ಎಲ್ಲರೂ ಸೇರಿ ಪಕ್ಷ ಸಂಘಟನೆ ಮಾಡ್ತಾರೆ ಅಂತ ಪಕ್ಷದ ಕೆಲವು ನಾಯಕರೇ ಹೇಳ್ತಿದ್ದಾರೆ. Nikhil Kumaraswamy ಅಂತೂ ಈಗ ರಾಜಕೀಯದಲ್ಲಿ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ JDS ಪಕ್ಷದ ಉಳಿವಿಗಾಗಿ ಶ್ರಮಿಸ್ತೀನಿ ಅನ್ನೋ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಲೋಕಸಭಾ ಚುನಾವಣೆ ಆದ್ಮೇಲೆ JDS ಪಕ್ಷ ಉಳಿಯೋದಿಲ್ಲ ಅಂತ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ರು. ಅದಕ್ಕೆ ಜಿಲ್ಲೆ ಜನರೇ ತಕ್ಕ ಉತ್ತರ ಕೊಡೋ ಮೂಲಕ ನಮಗೆ ಶಕ್ತಿ ತುಂಬಿದ್ದಾರೆ, ಈ ಋಣವನ್ನ ನಾವು ಯಾವತ್ತಿಗೂ ಮರೆಯೋದಿಲ್ಲ ಅಂತ ಹೇಳಿದ್ದಾರೆ.
ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ನನಗೆ 5 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಕೊಟ್ಟು ಬೆಂಬಲ ಕೊಟ್ಟಿದ್ರೆ, ನಿಮ್ಮ ನಿರೀಕ್ಷೆಗೂ ಮೀರಿ ವಾರಕ್ಕೊಂದ್ಸಲ ಜಿಲ್ಲೆಗೆ ಬಂದು ಇಡೀ ದಿನ ಪ್ರವಾಸ ಮಾಡಿ ಅಭಿವೃದ್ಧಿ ಕಾರ್ಯಕ್ಕಾಗಿ ಶ್ರಮಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈಗಂತೂ HDK ಕುಟುಂಬ ಹಾಸನದತ್ತ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಮಾಡಿದೆ. ಅದರಲ್ಲೂ ಮಂಡ್ಯ ಲೋಕಸಭಾ, ರಾಮನಗರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸೋತ್ ಮೇಲೆ Nikhil Kumaraswamy ಹಾಸನದಲ್ಲಿ ತಮ್ಮ ರಾಜಕೀಯದ ಎರಡನೇ ಇನ್ನಿಂಗ್ಸ್ ಅನ್ನ ಶುರು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಪೂರಕ ಅನ್ನೋ ಹಾಗೆ Nikhil Kumaraswamy ಅವರು ಕೂಡ ಹಾಸನದಲ್ಲಿ ಪಕ್ಷವನ್ನ ಬಲಪಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಒಟ್ನಲ್ಲಿ Nikhil Kumaraswamy ಅವರಂತೂ ಸಖತ್ ಆಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಮುಂದೆ ಅಂದ್ರೆ ಮುಂದಿನ ಲೋಕಸಭಾ ಎಲೆಕ್ಷನ್ ನಲ್ಲಿ ಇವರೇ JDS ಅಭ್ಯರ್ಥಿ ಆದ್ರೂ ಕೂಡ ಆಶ್ಚರ್ಯ ಪಡೋ ಹಾಗೇನಿಲ್ಲ. ಯಾಕಂದ್ರೆ ಈಗ ಸಂಸದರಾಗಿದ್ರು, ಈ ಸಲ ಸೋತ್ರು, ಪೆನ್ ಡ್ರೈವ್ ಪ್ರಕರಣದಲ್ಲಿ ಸಿಕ್ಕಾಕೊಂಡ್ರು, ಇನ್ನು ವಿಚಾರಣೆಯನ್ನ Prajwal Revanna ಎದುರಿಸ್ತಾ ಇದ್ದಾರೆ. ರೇವಣ್ಣ ಮೇಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಕೇಸ್ಗಳು ದಾಖಲಾದ್ವು. ಒಂದ್ ರೀತಿ ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಿರೋದ್ರಿಂದ ಇದರಿಂದ ಹೊರಬರೋದು ಅಷ್ಟೊಂದು ಈಸಿ ಏನಲ್ಲ. ಹೀಗಿರುವಾಗ Hassan JDS ಅಂತ ಬಂದಾಗ ಸದ್ಯಕ್ಕೆ Nikhil Kumaraswamy ಹೆಸರು ಬಿಟ್ರೆ ಇನ್ಯಾವ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇಲ್ಲ. ಹಾಸನದ ಭದ್ರಕೋಟೆ ಅಂತ JDS ಅನ್ನಿಸ್ಕೊಂಡಿದ್ರು ಕೂಡ ಈ ಸಲ ಲೋಕಸಭಾ ಎಲೆಕ್ಷನ್ ಅಲ್ಲದಾಗ್ಲಿಲ್ಲ. ಸೊ ಮುಂದಿನ ಸಲ ನಮ್ಮ ಭದ್ರಕೋಟೆಯನ್ನ ವಾಪಸ್ ಪಡ್ಕೊಳ್ತೀವಿ ಅನ್ನೋ ಹಠಕ್ ಬಿದ್ದಿದ್ದಾರೆ Nikhil Kumaraswamy. ಅದಕ್ಕಾಗಿಯೇ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಕ್ಷೇತ್ರದಲ್ಲಿ ಓಡಾಡೋ ಕೆಲಸವನ್ನ ಈಗ್ಲಿಂದನೇ ಶುರು ಮಾಡ್ತೀನಿ ಅಂತ ಹೇಳ್ತಾ ಇರೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿಯೇ ಹಾಸನದ JDS ನಾಯಕ ಅನ್ನಿಸ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.